ನಟಿ rashmika mandanna ಮತ್ತು ರಾಕಿಂಗ್ ಸ್ಟಾರ್ ಯಶ್ ನಡುವೆ ಒಂದಷ್ಟು ಕಿರಿಕಳಾಗಿದ್ದವು, ನಿಮಗೂ ನೆನಪಿರಬಹುದು. ಆದ್ರೆ ಅದೆಲ್ಲವೂ ಮುಗಿದು ಇವರಿಬ್ರು ಹೊಸ ಚಿತ್ರವೊಂದರಲ್ಲಿ ನಟಿಸುತ್ತಿದ್ದಾರೆ ಎನ್ನುವ ಸುದ್ದಿ ಎಲ್ಲೆಡೆ ಓಡಾಡುತ್ತಿದೆ. ಆದ್ರೆ ಈ ಸುದ್ದಿ ಸುಳ್ಳು ಎಂದು ಖುದ್ದು ರಶ್ಮಿಕಾ ಹೇಳಿದ್ದಾರೆ. ಹರ್ಷ ನಿರ್ದೇಶನದ ಮುಂದಿನ ಚಿತ್ರ ರಾಣಾದಲ್ಲಿ ಯಶ್ಗೆ ರಶ್ಮಿಕಾ ನಾಯಕಿಯಾಗಿ ಆಯ್ಕೆಯಾಗಿದ್ದಾರೆ. ಆದ್ರೆ ರಶ್ಮಿಕಾ ಬಳಿ ಡೇಟ್ಸ್ ಇಲ್ಲ, ಹಾಗಾಗಿ ಸ್ವಲ್ಪ ಗೊಂದಲವಿದೆ ಎನ್ನುವ ರೂಮರ್ ಎಲ್ಲೆಡೆ ಹರಿದಾಡುತ್ತಿದೆ. ನಿರ್ದೇಶಕ ಹರ್ಷ ಸದ್ಯ ಪುನೀತ್ ರಶ್ಮಿಕಾ ಜೋಡಿಯ ಅಂಜನಿ ಪುತ್ರದಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಚಿತ್ರ ಮುಗಿದ ಮೇಲಷ್ಟೇ ರಾಣಾ ವಿಚಾರ. ರಾಣಾ ಮಾಡೋದು ಸತ್ಯ, ಅದಕ್ಕೆ ಯಶ್ ಹೀರೋ ಎನ್ನುವುದು ಕೂಡ ನಿಜವೇ. ಆದ್ರೆ ರಶ್ಮಿಕಾಗೆ ನಾಯಕಿಯ ಆಫರ್ ನೀಡಿಲ್ಲ. ನಾಯಕಿ ಯಾರು ಎನ್ನುವುದು ಚಿತ್ರತಂಡ ಇನ್ನೂ ನಿರ್ಧರಿಸೇ ಇಲ್ಲ. ಅಂಜನಿ ಪುತ್ರದಲ್ಲಿ ರಶ್ಮಿಕಾ ನಟಿಸುತ್ತಿರುವುದರಿಂದ ಹರ್ಷ ಡೈರೆಕ್ಷನ್ನ ಮುಂದಿನ ಚಿತ್ರದಲ್ಲೂ ಅವರೇ ನಾಯಕಿ ಎಂದು ಭಾವಿಸಲಾಗಿದೆ. ಜೊತೆಗೆ ಯಶ್ ಮತ್ತು ರಶ್ಮಿಕಾ ಕಿರಿಕ್ ಬೇರೆ ಆಗಿದ್ದರಿಂದ ಡೇಟ್ಸ್ ವಿಚಾರವನ್ನು ಸೇರಿಸಿ ಯಾರೋ ಉರಿಯುವ ಬೆಂಕಿಗೆ ತುಪ್ಪ ಸುರಿದಿದ್ದಾರೆ ಎನ್ನಲಾಗಿದೆ.
ಕನ್ನಡ ಫಿಲ್ಮ್ಸ್ ಬಗ್ಗೆ, ಕನ್ನಡ ಸಾಂಗ್ಸ್ ಬಗ್ಗೆ ಹಾಗೂ ಹಾಟ್ ಗಾಸಿಪ್ಸ್ ಅಥವಾ ನನ್ನ ಬಗ್ಗೆ ಯಾವುದೇ ಅಪ್ಡೇಟ್ಸ್ ಬೇಕಿದ್ದರೂ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ನಮ್ಮ K F I ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮಗೆಲ್ಲ ಲೇಟೆಸ್ಟ್ ಅಪ್ಡೇಟ್ಸ್ ಸಿಗ್ತಾ ಇರುತ್ತೆ.